ಎಲ್ಲರಿಗೂ ಸಿಂಪಲ್ ಟ್ರಿಕ್ಸ್ Sk YouTube ಚಾನಲ್ಗೆ ಸ್ವಾಗತ. ಸಾಕಷ್ಟು ಜನರ ವಿದ್ಯಾರ್ಥಿಗಳದು ನವೋದಯ ಪರೀಕ್ಷೆಯ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟವಾದ ನಂತರ ಸಾಕಷ್ಟು ವಿದ್ಯಾರ್ಥಿಗಳು ಮತ್ತು ಪೋಷಕರು ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ, ನಮ್ಮ ವಿದ್ಯಾರ್ಥಿಗಳು ಎಷ್ಟು ಅಂಕಗಳು ತೆಗೆದುಕೊಂಡ್ರು ಕೂಡ ಆಯ್ಕೆಯಲ್ಲಿ ಆಯ್ಕೆಯಾಗಿಲ್ಲ, ಹ್ಮ್, ಮೊದಲ ಸುತ್ತಿನ ಒಳಗಡೆ ಆಯ್ಕೆಯಾಗಿಲ್ಲ, ಹಾಗಾದರೆ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಒಳಗಡೆ ನಾವೇನಾದರೂ ಆಯ್ಕೆ ಆಗ್ತೀವಿ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಕೊತಾ ಬರ್ತಿರ್ತಾರೆ. ಹೀಗಾಗಿ ಅವ್ರಿಗೆಲ್ಲರಿಗೆ ಈ ವಿಡಿಯೋ ಮೂಲಕ ಆನ್ಸರ್ಸ್ಗಳನ್ನು ಮಾಡ್ತಾ ಇರ್ತೀನಿ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ, ಎಲ್ಲ ಕ್ವಶನ್ಸ್ಗಳು ನಿಮ್ಗೆ ಗೊತ್ತಾಗ್ತವೆ. ಹಾಗಾದರೆ ಎರಡನೇ ಸುತ್ತಿನ ಫಲಿತಾಂಶ ಪಕ್ಕ ಪ- ಪ್ರಕಟ ಯಾವಾಗ ಆಗ್ತದೆ, ಇದರ ಮಾಹಿತಿ ಯಾವ ಥರ ಇರ್ತದೆ ಅಂತೇಳಿ ನೋಡ್ಕೊತಾ ಬರ್ರಿ. ಇದು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ ಆಗಿರುವುದರಿಂದ ಈಗ ಆಲ್ರೆಡಿ ನವೋದಯ ಮೊದಲ ಸುತ್ತಿನ ಪಟ್ಟಿಯನ್ನು ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಮಾಡಿತ್ತಪ್ಪ ಅಂದ್ರೆ ಪ್ರಕಟವಾಗಿತ್ತು. ಆಲ್ರೆಡಿ ಈಗ ಸ ಈಗೂ ಕೂಡ ನೀವು ರಿಸಲ್ಟ್ಸ್ಗಳನ್ನು ಏನು ಮಾಡ್ಬೋದಪ್ಪ ಅಂದ್ರೆ ಚೆಕ್ಗಳನ್ನು ಮಾಡ್ಕೋಬೋದು. ಅಲ್ಲಿ you are not consider ಅಂತೇಳಿ ಮೇನ್ ಲಿಸ್ಟ್ ಅಂತ ಬರತ್ತೈತಿ. ಬರ್ತಿತ್ತಪ್ಪ ಅಂದ್ರೆ ಅದು ವಿದ್ಯಾರ್ಥಿಗಳ ಆಯ್ಕೆ ಆಗಿಲ್ಲ. ಇನ್ನು ಕನ್ಸಿಡರ್ ಅಂತ ಬಂದಿತ್ತಪ್ಪ ಅಂದ್ರೆ ನೀವು ಆಯ್ಕೆ ಆಗಿರ್ತಿರ್ತೀರಿ. ಹೋಗಿ ಯಾವ ಸ್ಕೂಲಿಗೆ ನೀವು ಅಪ್ಲಿಕೇಶನ್ಸ್ ಹಾಕಿರ್ತಿರ್ತಲ್ಲ ಆ ಸ್ಕೂಲಿಗೆ ಹೋಗಿ ನೀವು ಅಡ್ಮಿಷನ್ಸ್ ಪ್ರಕ್ರಿಯೆಗಳನ್ನು ಸ್ಟಾರ್ಟ್ ಮಾಡಬೇಕು. ಅದಕ್ಕಿಂತ ಮೊದಲು ಡಾಕ್ಯುಮೆಂಟ್ಸ್ಗಳನ್ನು ಎಲ್ಲವೂ ಕೂಡ ರೆಡಿ ಮಾಡಿಕೊಡ್ರಿ. ಇನ್ನೂ ಸಮಯ ಸಾಕಷ್ಟು ಇದೆ. ಹಾಗಾದ್ರೆ ಈ ಕ್ವಶನ್ಸ್ ಏನು ಕೇಳ್ತಾ ಇದ್ರಿ, ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಯಾವಾಗ ಬರುತ್ತೋ ಬರೋದಿಲ್ಲೋ? ಇದಕ್ಕೆ ನೀಟಾಗಿ ತಿಳ್ಕೊಂಬಿಡ್ರಿ. ಎರಡನೇ ಸುತ್ತಿ ಆಯ್ಕೆ ಪಟ್ಟಿ ಈಗ ಯಾವ ಥರ ಅಫಿಷಿಯಲ್ ಆಗಿ ಬಂದಿದೋ ಅದೇ ಥರ ಅಫಿಷಿಯಲ್ ಆಗಿ ಏನು ಬರಂಗಿಲ್ಲಪ್ಪ ಅಂದರೆ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಬರುವುದಿಲ್ಲ. ಯಾಕೆ ಬರುವುದಿಲ್ಲ ಅಂತೇಳಿ ಕ್ವಶನ್ಸ್ನ ಕೇಳ್ತಿರ್ತಾನೆ. ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟ ಆಗುತ್ತಾ ಆಗೋದಿಲ್ಲ ಸರ್, ಮತ್ತು ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟ ಆಗುತ್ತದ ಅಂತೇಳಿ ನಾವೆಲ್ಲ ಕೇಳಿದ್ದೀವಿ, ಆಗುತ್ತೆ. ಅದರ ಪ್ರಕ್ರಿಯೆ ಹೇಗಿರ್ತದೆ ಅಂತೇಳಿ ಸ್ವಲ್ಪ ನೋಡ್ಕೊತ ಬರೋಣ್ರಿ. ಯಾವ ಥರ ಆಗುತ್ತೆ ಆದರೂ ಕೂಡ ಅಫಿಷಿಯಲ್ ಆಗಿ ವೆಬ್ಸೈಟ್ನಲ್ಲಿ ಇದು ಆಗೋದಿಲ್ಲ. ಇದಕ್ಕೆ ಒಂದಿಷ್ಟು ರೀಸನ್ಸ್ಗಳು ಬಂದರೆ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಯಾವಾಗ ಹೆಂಗೆ ಬರ್ತೈತಿ ಅಂತ ಅನ್ನೋಕೆ ಒಂದಿಷ್ಟು ರೀಸನ್ಸ್ಗಳಿದಾವೆ. ಒಂದು, ಆಯ್ಕೆಯಾದ ವಿದ್ಯಾರ್ಥಿಗಳು ಈ ಸದ್ಯ ಈಗ ಆಲ್ರೆಡಿ ಒಂದೊಂದು ಸ್ಕೂಲಿಗೆ ಎಷ್ಟು ಸೀಟ್ಸ್ ಇರ್ತಾವಪ್ಪ ಅಂದರೆ ಎಂಬತ್ತು ಸೀಟ್ಸ್ ಇರ್ತಾವೆ. ಆ ಎಂಬತ್ತು ಸೀಟ್ ಒಳಗಡೆ ಈ ಸದ್ಯ ಎಲ್ಲ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡ್ಕೊಂಡಿರ್ತಿರ್ತಾರೆ. ಆ ಆಯ್ಕೆಯಾದ ವಿದ್ಯಾರ್ಥಿಗಳು ಸೂಕ್ತ ದಾಖಲಾತಿಗಳನ್ನು ಒದಗಿಸಲು ವಿಫಲರಾದರೆ, ಸದ್ಯ ಅವ್ರಿಗೆ ಈಗ ಬರೀ ಆಯ್ಕೆ ಆಗಿದ್ದೀನಿ ಖುಷಿ ಪಟ್ಟು ಅಷ್ಟೇ ಇರ್ತಾರೆ. ಅವ್ರ ಆಧಾರ್ ಕಾರ್ಡ್ ಮಿಸ್ ಮ್ಯಾಚ್ ಇರ್ತವೆ ಅಥವಾ ಕಾಸ್ಟ್ ಇನ್ಕಮ್ ಡೇಟ್ ಮುಗಿದಿರ್ತದೆ, ಒಟ್ಟು ಅದನ್ನು ನೋಡೋಂಗಿಲ್ಲ. ಹಾಂ, ಅಲ್ಲಿ ಹೋಗಿ ಒಮ್ಮೆ ಅಡ್ಮಿಷನ್ ಮಾಡೋ ದಿನ ಅಥವಾ ಲಾಸ್ಟ್ ದಿನ ಹೋಗಿ ಅಡ್ಮಿಷನ್ ಮಾಡಕ್ಕೆ ಹೋಗ್ತಾರೆ. ಅವಾಗ ಏನಾದರೂ ದಾಖಲಾತಿಗಳು ವಿಫಲವಾಗಿದ್ದಪ್ಪ ಅಂದ್ರೆ ಅಂಥ ವಿದ್ಯಾರ್ಥಿಗಳನ್ನ ಏನು ಮಾಡಂಗಿಲ್ಲಪ್ಪ ಅಂದ್ರೆ ಪರಿಗಣಿಸಿಕೊಳ್ಳಂಗಿಲ್ಲ, ಅಡ್ಮಿಷನ್ಸ್ಗಳನ್ನು ತಗೊಳ್ಳಂಗಿಲ್ಲ. ನೆಕ್ಸ್ಟ್, ಆಯ್ಕೆಯಾದ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಹೋಗಿ ಪ್ರವೇಶನ ಪಡೆಯದೆ ವಿಫಲರಾದರೆ, ಇಲ್ಲಿ ನೋಡ್ರಿ, ಈಗ ರಿಸಲ್ಟ್ ಬಂದಿರ್ತಾವ ಒಂದಿಷ್ಟು ವಿದ್ಯಾರ್ಥಿಗಳು ಹಳ್ಳಿ ಕಡೆ ಗೊತ್ತೇ ಇರಂಗಿಲ್ಲ, ಹೆಂಗೆ ಹೋಗ್ಬೇಕು ಎಲ್ಲಿಗೆ ಹೋಗ್ಬೇಕು ಅನ್ನೋದು. ಈ ಥರ ಸರಿಯಾದ ಸಮಯಕ್ಕೆ ಹೋಗಿ ಅಡ್ಮಿಷನ್ಸೇ ಮಾಡಂಗಿಲ್ಲ. ಅಂಥ ಟೈಮ್ದಾಗ ಕೂಡ ಏನಾಗ್ತದಪ್ಪ ಅಂದ್ರೆ ಆ ಒಂದು ಸೀಟ್ ಏನಾಗ್ತದಪ್ಪ ಅಂದ್ರೆ ಖಾಲಿ ಉಳಿಯುವಂಥ ಸಾಧ್ಯತೆ ಇರ್ತದೆ.
ಇನ್ನು ಅದನ್ನು ಬಿಟ್ಟರೆ ಆಯ್ಕೆಯಾದ ವಿದ್ಯಾರ್ಥಿಗಳು ಇತರೆ ವ ಸಾರಿ ಅದು ವಸತಿ ಆಗ್ಬೇಕಾಗಿತ್ತು, ಇತರೆ ವಸತಿ ಶಾಲೆಗಳಾದ ಇತರೆ ವಸತಿ ಶಾಲೆಗಳಾದಂಥ ಮೊರಾರ್ಜಿ ದೇಸಾಯಿ, ಸೈನಿಕ ಮತ್ತು ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಆಯ್ಕೆಯಾಗಿ ಪ್ರವೇಶವನ್ನು ಪಡೆದಿದ್ದಾರೆ. ಈ ಸದ್ದ ಇನ್ನೂ ವೇಟ್ ಮಾಡ್ತಿರ್ತಿರ್ತಾರೆ. ಯಾಕಪ್ಪ ಅಂದರೆ ಏಪ್ರಿಲ್ ಐದಕ್ಕೆ ಸೈನಿಕ್ ಸ್ಕೂಲ್ ಎಕ್ಸಾಮ್ ಐತಿನ, ಏಪ್ರಿಲ್ ಐದಕ್ಕೆ ಸೈನಿಕ್ ಸ್ಕೂಲ್ ಎಕ್ಸಾಮ್ ಐತಿ. ಆ ಸೈನಿಕ್ ಸ್ಕೂಲ್ ಎಕ್ಸಾಮ್ಗೆ ನಮ್ಗೆ ಅವ್ರಿಗೆ ಅಲ್ಲಿ ಇಂಟ್ರೆಸ್ಟ್ ಇರ್ತದೆ. ಅಥವಾ ಆದರ್ಶ ವಿದ್ಯಾಲಯಕ್ಕೆ ಏನ ಅವರು ಕೂಡ ಏಪ್ರಿಲ್ ಐದಕ್ಕೆ ಏನು ಮಾಡ್ತಾರಪ್ಪ ಅಂದ್ರೆ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ. ಅದರದ್ದು ಬಂದು ಮಾಹಿತಿಯನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ. ಇನ್ನು ಮೊರಾರ್ಜಿ ದೇಸಾಯಿಗೆ ಆಯ್ಕೆ ಆಗಿ ಹೋಗ್ಬೇಕ್ರಿ ಅಂತ ಹೇಳ್ತಿರ್ತಾರೆ. ಅಂದ್ರೆ ಸ್ಥಳೀಯ ಮಟ್ಟದಲ್ಲಿ ಅಲ್ಲೇ ಸುತ್ತಮುತ್ತ ಇರ್ತಾವೆ. ಒಂದು ವೇಳೆ ನಮ್ಗೆ ನವೋದಯ ಬೇಡ, ಅಲ್ಲಿಗೆ ಆಯ್ಕೆ ಆದೇವಪ್ಪ ಅಂದ್ರೆ ಅಲ್ಲಿಗೆ ಹೋದೇವಪ್ಪ ಅಂದ್ರೆ ಅಂಥ ಸೀಟ್ಗಳು ಏನಾಗ್ತವಪ್ಪ ಅಂದ್ರೆ ಉಳಿತಾವೆ. ನೆಕ್ಸ್ಟ್, ಇನ್ನು ಆಯ್ಕೆಯಾದ ವಿದ್ಯಾರ್ಥಿಗಳು ದಾಖಲಾತಿಗಳು ಏನಾದರೂ ತಿದ್ದುಪಡಿಯಾಗಿದ್ದರೆ, ಹ್ಞೂ ಈಗ ದಾ ದಾಖಲಾತಿಗಳು ತಿದ್ದುಪಡಿ ಇರ್ತವೆ. ನಾ ಹೇಳಿದೆ ಉದಾಹರಣೆಗೆ ಆಧಾರ್ ಕಾರ್ಡ್ ಆಗಲಿ ಅಥವಾ ಅವ್ರ ಕಾಸ್ಟ್ ಇನ್ಕಮ್ ಆಗಲಿ ಅಥವಾ ಆನ್ಲೈನ್ ಅರ್ಜಿಗಳನ್ನು ಹಾಕುವಾಗ ಏನಾದರೂ ವ್ಯತ್ಯಾಸ ಇದ್ದಾಗ, ಉದಾಹರಣೆಗೆ ಆನ್ಲೈನ್ ಏನು ಮಾಡಿರ್ತಾರೆ, ಅವ್ರು ಹಳ್ಳಿಯವ್ರು ಇರ್ತಾರೆ, ಅವ್ರು ನಗರ ಅಂತ ಹಾಕಿಬಿಟ್ಟಿರ್ತಾರೆ, ಅಥವಾ ನಗರ ಪ್ರದೇಶದವ್ರು ಇರ್ತಾರೆ, ಅಲ್ಲಿ ಗ್ರಾಮೀಣ ನಮ್ಮದು ಗ್ರಾಮೀಣ ಬರ್ತದೆ ರೀ, ಕನ್ನಡ ಮಾಧ್ಯಮ ಬರ್ತದೆ ಅಂಥೇಳಿ ಈ ಥರ ಸುಮ್ಮನೆ ಏನು ಮಾಡಿರ್ತಾರಪ್ಪ ಅಂದ್ರೆ ಟಿಕ್ ಮಾಡಿರ್ತಿರ್ತಾರೆ. ಅಂಥವು ದಾಖಲಾತಿಗಳು ನೀವು ಸರಿಯಾಗಿ ಒದಗಿಸ್ಕೊಡ್ಲಿಕ್ಕಪ್ಪ ಅಂದ್ರೆ ಯೋಜನಾ ನಿರಾಶ್ರಿತರಂತೆ ಬರ್ತದೆ. ಅಂಥ ದಾಖಲಾ ದಾಖಲಾತಿಗಳನ್ನು ನೀವೇನಾದರೂ ಸರಿಯಾಗಿ ಅಲ್ಲಿ ಅಲ್ಲಿ ಏನು ಟಿಕ್ ಮಾಡಿರ್ತಿರ್ತಾರೋ ಅದನ್ನು ಅಲ್ಲಿ ಅವ್ರಿಗೆ ಸಬ್ಮಿಟ್ ಮಾಡಲಿಲ್ಲಪ್ಪ ಅಂದ್ರೆ ನಿಮ್ಮನ್ನು ಕನ್ಸಿಡರ್ ಮಾಡೋಂಗಿಲ್ಲ ದಾಖಲಾತಿಗೆ ಇದು. ಇನ್ನು ನೆಕ್ಸ್ಟ್ ಇದನ್ನು ಬಿಟ್ಟರೆ ಇಷ್ಟೆಲ್ಲ ಇಷ್ಟೇ ಏನಪ್ಪ ಅಂದ್ರೆ ನಿಮ್ಗೆ ರೀಸನ್ ಆ ಪಟ್ಟಿ ರೆಡಿ ಮಾಡೋಕೆ ರೀಸನ್ಸ್ಗಳನ್ನು ಹೇಳಿದೆ ನಾ ಈಗ. ಹಾಗಾದ್ರೆ ವೇಟಿಂಗ್ ಲಿಸ್ಟ್ ಫಲಿತಾಂಶ ಯಾವ ತಿಂಗಳಿನಲ್ಲಿ ಪ್ರಕಟ ಆಗ್ತದೆ? ಯಾಕಂದ್ರೆ ಇದು ಜೂನ್ ಜುಲೈ ತನಕ ಏನಾಗ್ತದಪ್ಪ ಅಂದ್ರೆ ಅಡ್ಮಿಷನ್ ಪ್ರಕ್ರಿಯೆಗಳನ್ನು ನಡೀತದೆ. ಯಾಕಪ್ಪ ಅಂದ್ರೆ ಈ ಪ್ರಕಟ ಪ್ರಕಟಣೆ ಮಾಡ್ಯಾರಪ್ಪ ಅಂದ್ರೆ ಮಿನಿಮಮ್ ಟೂ ಮಂತ್ಸ್ ಆದರೂ ಅಡ್ಮಿಷನ್ ಮಾಡೋಕೆ ಟೈಮ್ ಬೇಕು. ಇನ್ನು ನೆಕ್ಸ್ಟ್ ಹಾಗಾದ್ರೆ ಇದು ಯಾವುದೇ ವೆಬ್ಸೈಟ್ನಲ್ಲಿ ಪ್ರಕಟಣೆ ಆಗೋದಿಲ್ಲ. ಹ್ಞೂ ಫಲಿತಾಂಶ ಯಾವ ತಿಂಗಳಲ್ಲಿ ಪ್ರಕಟ ಆಗ್ತದಪ್ಪ ಅಂದ್ರೆ ಎರಡು ತಿಂಗಳಪ್ಪ ಅಂದ್ರೆ ಮೇ ಜೂನ್ ಜುಲೈ ತನಕ ಹೋದರು ಆಗಸ್ಟ್ ನೋಡ್ರಿ, ಆಗಸ್ಟು ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಏನಾಗ್ತದಪ್ಪ ಅಂದ್ರೆ ಇದು ಫಲಿತಾಂಶ ಎರಡನೇ ಸುತ್ತಿನ ಫಲಿತಾಂಶ ಅಂದ್ರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ ಪ್ರಕಟ ಆಗ್ತದೆ. ಹಾಗಾದರೆ ನಿಮ್ಗೆ ಗೊತ್ತಿರಲಿ, ನಾನು ಹೇಳಿದೆ ಯಾವುದೇ ವೆಬ್ಸೈಟ್ನಲ್ಲಿ ಈ ಸದ್ಯ ನವೋದಯ ವೆಬ್ಸೈಟ್ನಲ್ಲಿ ಯಾವ ಥರ ನಿಮಗೆ ರಿಸಲ್ಟ್ ಚೆಕ್ ಮಾಡೋಕೆ ಬರ್ತದೋ ಆ ಥರ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಇದು ಪ್ರಕಟಗೊಳ್ಳಂಗಿಲ್ಲ. ಮತ್ತು ಹೆಂಗೆ ನಮ್ಗೆ ಗೊತ್ತಾಗ್ತದೆ ರೀ? ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಎರಡನೇ ಸುತ್ತಿನಲ್ಲಿ ಏನಾದರೂ ನೀವು ಲಿಸ್ಟ್ನಾಗ ಬಂದಿದ್ರಪ್ಪ ಅಂದ್ರೆ ಆಯಾ ಸ್ಕೂಲ್ ಒಳಗಡೆಗೆ ಮಾಹಿತಿ ಇರ್ತದೆ. ಆಯಾ ಸ್ಕೂಲನ್ನವರೇ ಏನು ಮಾಡ್ತಾರಪ್ಪ ಅಂದ್ರೆ ನಿಮಗೆ ಅಲ್ಲಿ ನವೋದಯ ಶಾಲೆಗಳಿಂದ ನೇರವಾಗಿ ನಿಮ್ಮ ಮೊಬೈಲ್ಗೆ ಫೋನ್ ಮಾಡುವುದರ ಮೂಲಕ ಅಥವಾ ಕರೆಗಳು ಮಾಡುವುದರ ಮೂಲಕ ಏನು ಮಾಡ್ತಾರಪ್ಪ ಅಂತ ತಿಳಿಸ್ತಾರೆ. ನೀವು ಎರಡನೇ ಸುತ್ತಿನಲ್ಲಿ ನಿಮ್ಮ ಮಗು ಆಯ್ಕೆಯಾಗಿದೆ, ನೀವು ಬಂದು ಅಡ್ಮಿಷನ್ಸ್ಗಳನ್ನು ಮಾಡ್ಬೋದು ಅಂತ ಹೇಳಿ. ಇದನ್ನು ನವೋದಯ ಸ್ಕೂಲ್ದವರೇ ಮಾಡ್ತಾರೆ. ಯಾವುದೇ ಥರ ಅಫಿಷಿಯಲ್ ಆಗಿ ಇದು ಯಾರಿಗೂ ಗೊತ್ತಾಗಲ್ಲ.
ಹಾಂ, ಇದಿಷ್ಟು ನಿಮ್ಮ ಮಾಹಿತಿಗಳು ಗೊತ್ತಿರಲಿ. ಅದಕ್ಕೋಸ್ಕರ ನಿಮ್ಮ ಯಾವ ಮೊಬೈಲ್ ನಂಬರನ್ನ ಕೊಟ್ಟಿರ್ತಿರ್ತಾರೆ, ಅದಕ್ಕೆ ಒಂದು ಸ್ವಲ್ಪ ರಿಚಾರ್ಜ್ ಅದು ಇರಲಿ. ಯಾವ ಟೈಮ್ದಾಗ ಕಾಲ್ ಬರ್ತೈತೋ ಗೊತ್ತಿರಂಗಿಲ್ಲ. ಅದ್ರ ಸಲುವಾಗಿ ನಿಮ್ಮ ಮಕ್ಕಳು ಏನಾದರೂ ಅಂಕಗಳು ಆ ಒಂದು ನೈಂಟಿ ಏಯ್ಟಿ ಪ್ಲಸ್ನ ತೊಗೊಂಡಿದ್ರಪ್ಪ ಅಂದ್ರೆ ಎರಡನೇ ಸುತ್ತಿನ ಒಳಗಡೆ ಆಯ್ಕೆ ಆಗೋಕ್ಕೆ ಸಾಧ್ಯತೆ ಇರ್ತದೆ, ನೋಡ್ಕೊಡ್ರಿ. ಸರ್, ಹಾಗಾದರೆ ಎರಡನೇ ಸುತ್ತಿನಲ್ಲಿ ಆಯ್ಕೆ ಆಗ್ಬೇಕಪ್ಪ ಅಂದ್ರೆ ಇಷ್ಟೇ ಮಾರ್ಕ್ಸ್ ಇರಬೇಕು ನೋಡಿ, ಅದೇನು ಸಂಬಂಧ ಇಲ್ಲ. ನೀವು ಈ ಸದ್ದ ಈಗ ಆಯ್ಕೆಯಾದ ಮಕ್ಕಳು ಏನಾದರೂ ನೋಡ್ರಿ, ಅವ್ರ ರಿಸಲ್ಟ್ಸ್ಗಳನ್ನು ನೋಡ್ಕೊಡ್ರಿ. ಯಾಕಂದ್ರೆ ಅಲ್ಲಿ ಇಷ್ಟೇ ಮಾರ್ಕ್ಸ್ ತೊಗೊಂಡಾರ ಅಂತೇಳಿ ರಿಸಲ್ಟ್ನಾಗ ಅನೌನ್ಸ್ ಮಾಡಿಲ್ಲ. ಅದಕ್ಕೋಸ್ಕರ ಎಷ್ಟು ಅಂಕಗಳನ್ನು ತೆಗೆದುಕೊಂಡಿದ್ದಾರೆ ಅಂತೇಳಿ ನಿಮ್ಮ ಆಯ್ಕೆಯಾದ ಸುತ್ತಮುತ್ತ ಮಕ್ಕಳನ್ನು ಕೇಳ್ಕೊಡ್ರಿ. ಅವ್ರಿಗಿಂತ ನೀವು ಮಾರ್ಕ್ಸ್ ಒಳಗಡೆ ನಿಯರ್ ಇದ್ರಪ್ಪ ಅಂದ್ರೆ ನೀವು ಹೋಪ್ ಅಂತ ಇಟ್ಕೊಡ್ರಿ. ಇದು ನವೋದಯದು ಇಷ್ಟೇ ಸಿಸ್ಟಮೆಟಿಕ್ ಆಗಿ ವರ್ಷ ಇದೇ ಥರ ಮಾಡ್ಕೊತ ಬಂದಿರ್ತಾನೆ, ಈ ಥರನೇ ನಡೀತದೆ ಪ್ರೊಸೆಸ್. ಇದ್ರಾಗೂ ಮತ್ತು ನಿಮ್ಗೆ ಏನಾದ್ರು ಡೌಟ್ ಇದ್ದಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಂ, ಸೈನಿಕ ಶಾಲೆಯ ಪರೀಕ್ಷೆಗೂ ಕೂಡ ತಯಾರಿ ನಡೆಸ್ರಿ. ಆಲ್ the best. ಧನ್ಯವಾದಗಳು.